ಕರ್ನಾಟಕ ಶಾಂತಿಯ ನಾಡು, ಕೋಮುಗಲಭೆ ನಾಡನ್ನಾಗಿ ಮಾಡಬೇಡಿ ಅಂತ ವಿಪಕ್ಷ ನಾಯಕ r ashok ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಆತಂಕಿಸುವಂತ ಘಟನೆ ಯಾವುದೇ ಸರ್ಕಾರ
ಇನ್ನು ಓಲೈಕೆ ರಾಜಕಾರಣ ಬಿಡದಿದ್ರೆ ಈ ರೀತಿಯ ಘಟನೆ ನಡೆಯುತ್ತದೆ ಅಂತ ಕಾಂಗ್ರೆಸ್ ನಾಯಕರಿಗೆ ಪ್ರತಿಪಕ್ಷ ನಾಯಕ r ashok ಟಕ್ಕರ್ ಅನ್ನ ಕೊಟ್ಟಿದ್ದಾರೆ. ಬಾಂಬ್ ಬ್ಲಾಸ್ಟ್ ಪ್ರಕರಣದ ಬಗ್ಗೆ ಸೂಕ್ತ ರೀತಿಯಲ್ಲಿ ತನಿಖೆ ಆಗಬೇಕು, ಇದು ರಾಷ್ಟ್ರ ಭದ್ರತಾ ಪ್ರಶ್ನೆ, ಓಲೈಕೆ ರಾಜಕಾರಣ ಬಿಡಬೇಕು ಅಂತ ಇದೇ ಸಂದರ್ಭದಲ್ಲಿ ವಿಪಕ್ಷ ನಾಯಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪ್ರಕರಣದಲ್ಲಿ ನಾವು ರಾಜಕೀಯ ಮಾಡದೆ ಬೆಂಬಲವನ್ನ ಕೊಡ್ತೀವಿ, ಆದ್ರೆ ಪ್ರಕರಣದ ಬಗ್ಗೆ ಸೂಕ್ತ ರೀತಿಯಲ್ಲಿ ತನಿಖೆ ಆಗಬೇಕು ಅಂತ ಇದೇ ಸಂದರ್ಭದಲ್ಲಿ ವಿಪಕ್ಷ ನಾಯಕ r ashok ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ಕರ್ನಾಟಕ ಶಾಂತಿಯ ನಾಡು, ಅದನ್ನ ಕೋಮುಗಲಭೆ ನಾಡನ್ನಾಗಿ ಮಾಡಬೇಡಿ, ಓಲೈಕೆ ರಾಜಕಾರಣ ಬಿಡದಿದ್ರೆ ಈ ರೀತಿಯ ಘಟನೆಗಳು ನಡೆಯುತ್ತವೆ ಅಂತ ಕಾಂಗ್ರೆಸ್ ನಾಯಕರಿಗೆ ಪ್ರತಿಪಕ್ಷ ನಾಯಕ ಟಕ್ಕರ್ ಅನ್ನ ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ರಾಜಕೀಯವನ್ನ ಮಾಡದೆ ಸಂಪೂರ್ಣ ಬೆಂಬಲವನ್ನ ಕೊಡ್ತೀವಿ, ಆದ್ರೆ ಪ್ರಕರಣದ ಬಗ್ಗೆ ಸೂಕ್ತ ರೀತಿಯಲ್ಲಿ ತನಿಖೆ ಆಗಬೇಕು ಅಂತ ಹೇಳಿದ್ದಾರೆ ವಿಪಕ್ಷ ನಾಯಕ.
ಆತಂಕಿಸುವಂತ ಘಟನೆ ಯಾವುದೇ ಸರ್ಕಾರ ಇರಲಿ, ನಾವು ಕೂಡ ಇದರಲ್ಲಿ ರಾಜಕಾರಣ ಮಾಡದೆ ನಾವು ಬೆಂಬಲ ಕೊಡೋಕ್ಕೆ ಸರ್ಕಾರಕ್ಕೆ ರೆಡಿ ಇದ್ದೀವಿ. ಆದರೆ ಈ ಇನ್ಸಿಡೆಂಟ್ ಬಗ್ಗೆ ಸರಿಯಾದಂಥ ತನಿಖೆ ಆಗಬೇಕು. ಎಲ್ಲೂ ಮುಚ್ಚ ಯಾವ ರೀತಿ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರು, ಅದನ್ನು ಮುಚ್ಚಾಕೋ ಪ್ರಯತ್ನವನ್ನು ತಾವು ಮಾಡ್ತಾ ಇದ್ದೀರಾ. ಡಿ ಕೆ ಶಿವಕುಮಾರ್ ಅವ್ರು ಏನು ಹೇಳಿದ್ರು, ನಡೆದೇ ಇಲ್ಲ ಅಂತಾರೆ, ಮಂತ್ರಿಗಳು ನಡೆದೇ ಇಲ್ಲ ಅಂತಾರೆ, ಇನ್ನು ಕೆಲವರು ತನಿಖೆ ಮಾಡೋಣ ಅಂತಾರೆ, ಎಫ್ ಎಸ್ ಎಲ್ ರಿಪೋರ್ಟ್ ಬರಲಿ ಅಂತಾರೆ. ಈ ಥರ ಎಲ್ಲ ಕಡೆನೂ ಹಾವೇರಿಯಲ್ಲಾದ ಘಟನೆ ಮುಚ್ಚಾಕ ಹೋಗಿದ್ರಿ, ಬೆಳಗಾವಿಯಲ್ಲಿ ಬೆತ್ತಲೆ ಪ್ರಕರಣ ಅದನ್ನು ಮುಚ್ಚಾಕೋ ಪ್ರಯತ್ನ ಮಾಡಿದ್ರಿ. ಅದರಿಂದ ನಮಗೆ ಈ ಸರ್ಕಾರದ ಮೇಲೆ ಒಂಥರ ನಂಬಿಕೆ ಹೊರಟೋಗ್ಬಿಟ್ಟಿದೆ. ಎಲ್ಲವನ್ನ ಮುಚ್ಚಾಕುವಂಥ ಒಂದು ಪ್ರಕ್ರಿಯೆಯನ್ನು ಮಾಡೋದ್ರಿಂದ ಯಾರು ಸಹಕಾರ ಕೊಡಬೇಕಾ ಕೊಡಬಾರ್ದ ಅನ್ನೋ ದ್ವಂದ್ವನೂ ಕೂಡ ನಮ್ಮಲ್ಲಿದೆ. ಇದು ರಾಷ್ಟ್ರದ ಭದ್ರತೆ ಪ್ರಶ್ನೆ, ರಾಜ್ಯದ ಕಾನೂನು ಸುವ್ಯವಸ್ಥೆ ಪ್ರಶ್ನೆ. ಇನ್ನಾದರೂ ಎಚ್ಚೆತ್ತುಕೊಂಡು ಓಲೈಕೆ ರಾಜಕಾರಣ ಬಿಡಬೇಕು. ಆತಂಕಿಸುವಂಥ ಘಟನೆ ಯಾವುದೇ ಸರ್ಕಾರ ಇರಲಿ, ನಾವು ಕೂಡ ಇದರಲ್ಲಿ ರಾಜಕಾರಣ ಮಾಡದೆ ನಾವು ಬೆಂಬಲ ಕೊಡೋಕ್ಕೆ ಸರ್ಕಾರಕ್ಕೆ ರೆಡಿ ಇದ್ದೀವಿ. ಆದರೆ ಈ ಇನ್ಸಿಡೆಂಟ್ ಬಗ್ಗೆ ಸರಿಯಾದಂಥ ತನಿಖೆ ಆಗಬೇಕು. ಎಲ್ಲೂ ಮುಚ್ಚ ಯಾವ ರೀತಿ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರು, ಅದನ್ನು ಮುಚ್ಚಾಕೋ ಪ್ರಯತ್ನವನ್ನು ತಾವು ಮಾಡ್ತಾ ಇದ್ದೀರಾ. ಡಿ ಕೆ ಶಿವಕುಮಾರ್ ಅವ್ರು ಏನು ಹೇಳಿದ್ರು, ನಡೆದೇ ಇಲ್ಲ ಅಂತಾರೆ, ಮಂತ್ರಿಗಳು ನಡೆದೇ ಇಲ್ಲ ಅಂತಾರೆ, ಇನ್ನು ಕೆಲವರು ತನಿಖೆ ಮಾಡೋಣ ಅಂತಾರೆ, ಎಫ್ ಎಸ್ ಎಲ್ ರಿಪೋರ್ಟ್ ಬರಲಿ ಅಂತಾರೆ. ಈ ಥರ ಎಲ್ಲ ಕಡೆನೂ ಹಾವೇರಿಯಲ್ಲಾದ ಘಟನೆ ಮುಚ್ಚಾಕ ಹೋಗಿದ್ರಿ, ಬೆಳಗಾವಿಯಲ್ಲಿ ಬೆತ್ತಲೆ ಪ್ರಕರಣ ಅದನ್ನು ಮುಚ್ಚಾಕೋ ಪ್ರಯತ್ನ ಮಾಡಿದ್ರಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.